ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣ ನಮಸ್ತುತೆ. ನವರಾತ್ರಿಯ ಎರಡನೆಯ ದಿನ ದೇವಿಯ ಎರಡನೆಯ ರೂಪವೇ ಬ್ರಹ್ಮಚಾರಿಣಿ ರೂಪವನ್ನು ಇವತ್ತಿನ ದಿವಸ ಉಪವಾಸನ ಮಾಡೋಣ. ಒಂದನೆಯ ಒಂದು ದಿನದಲ್ಲಿ ದೇವಿಯ ಒಂದನೆಯ ಸ್ವರೂಪವನ್ನು ನಾವು ಆ ಒಂದು ಉಪಾಸನೆಯನ್ನು ಮಾಡಿದ್ದೀವಿ. ಶೈಲಪುತ್ರಿಯೇ ಅಂಥೇಳಿ ಒಂದನೆಯ ದಿನದ ಮಾಡ್ತಾ, ಅಂದರೆ ಒಂದನೇ ದಿನದಲ್ಲಿ ಸತೀದೇವಿಯು ಪರಮಾತ್ಮನನ್ನು ಕು ಪ್ರಸನ್ನ ಮಾಡಬೇಕಾದ್ರೆ ಸತೀದೇವಿಯ ಒಂದು ದಕ್ಷಬ್ರಹ್ಮನ ಯಜ್ಞದಲ್ಲಿ ಆಹುತಿಯಾಗಿ ಮುಂದೆ ಮುಂದಿನ ಜನ್ಮದಲ್ಲಿ ಜನ್ಮವನ್ನು ತಾಳಿದ್ದೇನೆ ಈ ಬ್ರಹ್ಮಚಾರಿಣಿ ಅಥವಾ ಪಾರ್ವತಿ ದೇವಿ ಅಂತೇಳಿ ಕರೀತಾರೆ. ಇವಳು ಜನ್ಮವನ್ನು ತಾಳಬೇಕಾದ್ರೆ ಹಿಂದಿನ ಜನ್ಮದಲ್ಲಿ ಸತೀದೇವಿಯಾಗಿ ಹದಿನಾರು ವರ್ಷ ತಪಸ್ಸನ್ನು ಮಾಡಿದರು. ಆದರೆ ಮುಂದಿನ ಜನ್ಮದಲ್ಲಿ ಈ ಪರ್ವತ ರಾಜನ ಮಗಳವಾಗಿ ಹುಟ್ಟಿ ಪರಮಾತ್ಮನ ಬಗ್ಗೆ ಬಹಳ ಒಂದು ಅನನ್ಯವಾಗಿ ಚಿಂತನೆಯನ್ನ, ಹಗಲಿರುಳು ಪರಮಾತ್ಮನ ಚಿಂತನೆಯನ್ನ ಮಾಡ್ತಾ ಇದ್ದರು. ಎಷ್ಟು ಅಂದ್ರೆ ತನ್ನ ಒಂದು ಶರೀರವನ್ನ ಮರೆತು ಚಿಂತನೆಯನ್ನ ಮಾಡ್ತಾ ಇದ್ರು. ಅಷ್ಟು ಒಂದು ಪರಮಾತ್ಮನ ಶಿವನ ಮೇಲೆ ಭಕ್ತಿಯನ್ನ ನೋಡಿದರೆ ಅಷ್ಟು ಯಾರಿಂದನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅಂತ ಒಂದು ಈ ಪರ್ವತ ರಾಜನ ಮಗಳ ಭಕ್ತಿಯನ್ನ ನೋಡಿದಾಗ ಯಾವಾಗಲೇ ಈ ಪರಮಾತ್ಮನ ಸೇವೆಯನ್ನ, ಪರಮಾತ್ಮನಿಗೆ ಆ ಪೂಜೆ, ಅರ್ಪಣ, ಹೂವು ಯಾವುದೇ ಎಲ್ಲವನ್ನು ಅರ್ಪಣೆ ಮಾಡ್ತಾ ಯಾವಾಗಲೂ ಆ ಮಾಡುವುದನ್ನ ಭಕ್ತಿಯನ್ನ ನೋಡಿ ಒಂದು ಸರಿ ನಾರದರು ಈ ಪಾರ್ವತಿ ದೇವಿಗೆ ಭೇಟಿಯಾಗ್ತಾರೆ. ಆವಾಗ ನಾರದರ ತನ್ನ ಹಿಂದಿನ ಜನ್ಮದ, ಅಂದ್ರೆ ನೀನು ಹಿಂದಿನ ಜನ್ಮದಲ್ಲಿ ಸತೀದೇವಿಯಾಗಿದ್ದಿ, ಆವಾಗ ಪರಮಾತ್ಮನ ನೀನು ಅರ್ಧಾಂಗಿ ಇದ್ದಿ, ಈಗ ನೀನು ತಪಸ್ಸವನ್ನ ಮಾಡೋದರಿಂದ ಆ ಪರಮಾತ್ಮನನ್ನೇ ನೀನು ನಿನ್ನ ಪತಿಯಾಗಿ ಸ್ವೀಕಾರ ಮಾಡಬಹುದು ಅಂತ ಒಂದು ಯೋಗ್ಯತೆ ನಿನಗಿದೆ. ಅದಕ್ಕಾಗಿ ನೀನು ತಪಸ್ಸವನ್ನು ಮಾಡಿ, ಅಂದರೆ ಪರಮಾತ್ಮನನ್ನ ಚಿಂತನೆಯನ್ನು ನೀ ಮಾಡುವುದರಿಂದ ಪರಮಾತ್ಮನನ್ನ ನೀ ಪಡ್ಕೋಬಹುದು ಅಂತ ಹೇಳಿದಾಗ ಆ ಬ್ರಹ್ಮಚಾರಿಣಿ ರೂಪವಾದಂತಹ ಪಾರ್ವತಿಯು ರಾಜ್ಯದಲ್ಲಿ ಇರತಕ್ಕಂತಹ ಎಲ್ಲ ಸೌಲಭ್ಯಗಳನ್ನು, ಅಂದರೆ ರಾಜ್ಯದಲ್ಲಿರುವಂತಹ ಸೌಕರ್ಯಗಳನ್ನು, ರಾಜ್ಯದಲ್ಲಿರುವಂತಹ ಒಂದು ಸುಖ ಸಂಪತ್ತಿಗೆ ಮೇಲೆ ಇರಬೇಕಾದಂತಹ ಈ ಬ್ರಹ್ಮಚಾರಿಣಿ ಎಲ್ಲ ತ್ಯಾಗವನ್ನು ಮಾಡಿ ಶ್ವೇತಧಾರಣೆಯಾದಂತಹ ತನ್ನ ಒಂದು ವಸ್ತ್ರಗಳನ್ನು ಧರಿಸಿ ಅಖಂಡವಾಗಿ ಪರಮಾತ್ಮನನ್ನ ಧ್ಯಾನಿಸಿದರೆ ಹೆಂಗ ಧರಿಸಿದಂದ್ರೆ, ಹಿಂದಿನ ಒಂದು ಸತಿದೇವಿಯಾದಾಗ ಹದಿನಾರು ವರ್ಷ ತಪಸ್ಸವನ್ನು ಮಾಡಿ ಪರಮಾತ್ಮನನ್ನ ಪ್ರಾಪ್ತಿಯನ್ನು ಮಾಡಿಕೊಂಡ್ರೆ, ಈ ಒಂದು ಜನ್ಮದಲ್ಲಿ ಸಾವಿರಾರು ವರ್ಷಗಳನ್ನ ತಪಸ್ಸನ್ನ ಮಾಡುವಂತಹ ಪರಿಸ್ಥಿತಿ ಬರುತ್ತೆ. ಅದು ಹೆಂಗ ತಪಸ್ಸು ಮಾಡಿರು ಅಂತಂತ ಕೇಳ್ರೆ, ರಾಜ್ಯದ ಎಲ್ಲವನ್ನು ತ್ಯಾಗ ಮಾಡಿ ಕಾಡಿಗೆ ಹೋಗಿ ಆ ಕಾಡಿನಲ್ಲಿ ಹಣ್ಣು ಹಣ್ಣುಗಳನ್ನ, ಕೆಲವೊಂದಷ್ಟು ಎಲೆಗಳನ್ನ, ನೀರುಗಳನ್ನ ಸೇವನೆ ಮಾಡ್ತಾ ಎಷ್ಟೋ ದಿವಸ ತಪಸ್ಸವನ್ನು ಮಾಡಿ ಮುಂದೆ ಕ್ರಮೇಣ ಹಣ್ಣುಗಳನ್ನು ತ್ಯಜಿಸಿ ತಾನು ನಿರಾಹಾರಿಯಾಗಿ ಘೋರವಾದಂಥ ತಪಸ್ಸು ಘೋರವಾದಂಥ ತಪಸ್ಸವನ್ನ ಎಲ್ಲವನ್ನ ತ್ಯಜಿಸಿ, ಅಂದರೆ ಯಾವ ಆಹಾರ ಇಲ್ಲ, ನೀರಿಲ್ಲ, ಯಾವುದೇ ಒಂದು ಪಂಚಮಹಾಭೂತಗಳನ್ನು ಅಲ್ಲಿ ಲೀನ ಆದ ಹಾಗೆ ಘೋರವಾದಂತಹ ತಪಸ್ಸವನ್ನು ಮಾಡ್ತಾ ಮಾಡ್ತಾ ಆ ಪರಮಾತ್ಮನ ಒಂದು ಶಿವನ ಒಂದು ನಾಮಸ್ಮರಣೆಯಲ್ಲಿ ತಲ್ಲೀನರಾದರು. ಇದಕ್ಕೆ ಅನ್ನೋದು ಭಕ್ತಿ ಅಂತ. ಅದಕ್ಕೆ ಮರಾಠಿಯೊಳಗೆ ಹೇಳ್ತಾರೆ, ದೇಹ ಜಾವು ಅಥವಾ ರಾಹು ಪಾಂಡುರಂಗಿ ದೃಢಭಾವು ಅನ್ನೋ ಹಾಗೆ ದೇಹ ಭಾವ ಯಾವಾಗ ಮರೆತು ಪರಮಾತ್ಮನಲ್ಲಿ ತನ್ನ ಒಂದು ಆನಂದದಲ್ಲಿ ನಾಮಸ್ಮರಣೆಯಲ್ಲಿ ತಲ್ಲೀನರಾಗ್ತಾರ, ಅವಾಗ ಮಾತ್ರ ಪರಮಾತ್ಮ ದರ್ಶನ ಆಗ್ತಾನೆ. ಬರೀ ನಂಬಿ ಕರೆದರಿ ಓ ಎನ್ನನೇ ಶಿವನು, ಬರೀ ನಾವು ಬಾಯಿಯಿಂದ ಕರೆದ್ರೆ, ಬರೀ ವಾಣಿಯಿಂದ ಕರೆದ್ರೆ, ಬರೀ ಮಾತುಗಳಿಂದ ಕರೆದ್ರೆ ಪರಮಾತ್ಮ ಬರುವುದಿಲ್ಲ ಅಂತ ಒಂದು ಈ ದ್ರಾಕ್ಷಾಯಿಣಿ ತನ್ನ ದೇಹಭಾವವನ್ನು ಬಿಟ್ಟು ಅಖಂಡವಾಗಿ ಪರಮಾತ್ಮನ ಚಿಂತನೆಯನ್ನು ಎಡೆಬಿಡದು ಮಾಡದಂತ ಮಾಡಿ ಮಾಡಿ ತಲ್ಲೀನರಾದಾಗ ಧ್ಯಾನ ರೂಪವಾದಂತಹ ಶಿವನಿಗೆ ಈ ಬ್ರಹ್ಮಚಾರಿಣಿ ಮಾಡಿದ ತಪಸ್ಸು ಒಂದು ಪರಮಾತ್ಮನ ಧ್ಯಾನಕ್ಕೆ ತರ್ತದೆ. ಅವಾಗೆ ಪರಮಾತ್ಮ, ಯಾಕಂದ್ರೆ ಭಕ್ತರ ಆಧೀನ ಪರಮಾತ್ಮ, ಯಾವಾಗ ಭಕ್ತರನ್ನ ಚಿಂತನೆ ಅವಂದೆ. ಅದಕ್ಕೆ ಅನನ್ಯ ಚಿಂತೆಯಂತೋ ಮಾಂ ಹೇ ಜನ ಪರ್ಯುಪಾಸತೆ ತೇಷಾಂ ನಿತ್ಯಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ. ಅಂದ್ರೆ ಯಾವಾಗ ಭಕ್ತರ ಚಿಂತನೆಯನ್ನೇ ಪರಮಾತ್ಮನ ಒಂದು ಧ್ಯೇಯ ಅನ್ನೋ ಹಾಗೆ ಆ ಶಿವನ ಈ ತಪಸ್ಸು ಮಾಡುವಂಥದ್ದು ಶಿವನ ಧ್ಯಾನಕ್ಕೆ ಒಂದು ತಾಗಿದಾಗ ಶಿವ ಒಂದು ಜಂಗಮಧಾರಿ ಅಥವಾ ಸಾಧುಧಾರಿ ವೇಷವನ್ನು ತಾಳಿಕೊಂಡು ಬಂದು ತಪಸ್ಸಿನಲ್ಲಿ ನಿರತರಾದಂತಹ ಈ ಬ್ರಹ್ಮಚಾರಿಯನ್ನ ವಿಚಾರಿಸ್ತಾರೆ. ಯಾಕೋ ಇಷ್ಟು ನೀನು ಈ ಘೋರವಾದಂಥ ತಪಸ್ಸನ್ನು ಮಾಡ್ತೀಯ ಅನ್ನುವಂಥದ್ದ ಕೇಳಿದಾಗ ಆ ಬ್ರಹ್ಮಚಾರಿಣಿ ತನ್ನಲ್ಲಿರುವಂತಹ ಉದ್ದೇಶವನ್ನು ಹೇಳ್ತಾಳೆ. ಏನಂದ್ರೆ, ಆ ಪರಮಾತ್ಮನೇ ನನ್ನ ಪತಿಯನ್ನ ಮಾಡಿಕೊಂಡು ನಾ ಮಾಡ್ಕೋಬೇಕಂತಂದೇನಂತ ಹೇಳಿದಾಗ ಆ ಬಂದಂತಹ ವೇಷಧಾರಿಯಾದಂತಹ ಪರಮಾತ್ಮ ನಗತಾನೆ. ಅಲ್ಲ, ಎಲ್ಲರೂ ಸಿರಿ ಸಂಪತ್ತವನ್ನ, ಸೌಭಾಗ್ಯವನ್ನ, ಲೌಕಿಕ ವಿಷಯದ ಸಿರಿ ಸಂಪತ್ತವನ್ನ ಕೇಳ್ತಾರೆ. ನೀನು ಹೋಗಿ ಹೋಗಿ ಆ ಶಿವನನ್ನ ಕೇಳ್ತೀಯಲ್ಲ, ಆ ಶಿವನಿಂದ ಆಗುವುದಾದ್ರೆ ಏನು? ಲೌಕಿಕವಾದಂಥ ರಾಜ್ಯದ ವೈಭವವನ್ನು ಕೇಳಬಹುದು. ಆ ಆ ಆ ಶಿವನನ್ನ ನೀನು ಮದುವೆ ಮಾಡಿಕೊಂಡು ಏನು ಸುಖವನ್ನ ನೀನು ಪಡೆದುಕೊಳ್ಳುತ್ತೀಯ? ಅಲ್ಲ, ಬೇರೆ ಯಾವುದೇ ದೇವತೆಗಳನ್ನ ಮದುವೆ ಮಾಡಿದ್ರೆ ನಿನಗೆ ಸಂಪತ್ತವನ್ನು ಸಿಗಬಹುದು, ಆ ಸಿರಿ ಸಂಪತ್ತವನ್ನ, ಬಂಗಾರವನ್ನ ಸಿಗಬಹುದು, ಆಭರಣಗಳು ಸಿಗಬಹುದು, ರತ್ನ ಐರಗಳನ್ನು ಸಿಗಬಹುದು, ಎಲ್ಲದ ಒಂದು ಆ ಲೌಕಿಕ ಸುಖ ಭಾಗ್ಯವನ್ನು ನೀ ಭೋಗಿಸಬಹುದು. ಆದ್ರೆ ಆ ಶಿವನನ್ನ ನೀನು ಕಟ್ಟಿಕೊಂಡು ಏನು ಅವನಿಂದ ನೀ ಪಡ್ಕೋಬಹುದು? ಅವನಲ್ಲಿರುವುದು ಏನು? ಆ ಕೊರಳಲ್ಲಿರುವಂಥ ರುದ್ರಾಕ್ಷಗಳು, ಆ ಕಮಂಡಲಗಳು, ಆಮೇಲೆ ಅವನಲ್ಲಿ ಸುತ್ತಿಕೊಂಡಂಥದ್ದು ಆ ಗಜ ಚರ್ಮ. ಅಂದ್ರೆ ತನ್ನ ಅರಿವಿಯನ್ನನ್ನು ಅವನು ತೊಟ್ಟೇ ಇಲ್ಲ, ಅವನು ತೊಟ್ಟಿದ್ದೇನೆ ಹುಲಿ ಚರ್ಮ, ಆ ಜಟಾದಿಗಳು. ಅವನಲ್ಲಿ ಬಳಸುವಂತ ನೀನು ಲೌಕಿಕದಲ್ಲಿ ಬೇಕಾದಷ್ಟು ನೀ ಸುಗಂಧ ದ್ರವ್ಯಗಳನ್ನು ಉಪಯೋಗಿಸಬಹುದು. ಆ ಪರಮಾತ್ಮನ ಆ ಒಂದು ಶಿವನಲ್ಲಿ ಏನು ಸಿಗ್ತದೆ? ಸ್ಮಶಾನದಲ್ಲಿ ಇರುವಂತಹ ಬೂದಿಯನ್ನು ಧರಿಸಿಕೊಳ್ಳುವನು. ಈ ರೀತಿಯಾಗಿ ಸಾಕಾಗಷ್ಟು ಆ ದ್ರಾಕ್ಷಾಯಣಿಗೆ ಆ ವೇಷಧಾರಿಯಾದಂಥ ಪರಮಾತ್ಮ ಆಕೆ ಮನಸ್ಸವನ್ನ ಅಥವಾ ಆಕೆ ತಪಸ್ಸವನ್ನ ಭಂಗ ಮಾಡಬೇಕಂತೇಳಿ ಆ ತನ್ನ ಬೇಕಾದಷ್ಟು ಸಾಹಸವನ್ನು ಮಾಡಿ ಅವಳಿಗೆ ತಿಳಿ ಹೇಳ್ತಾನೆ. ಆದರೆ ಆವಾಗ ಆಕೆ ಹೇಳಿದಂಥ ವಿಷಯವನ್ನು ನಾವು ನೋಡಿದಾಗ ಮತ್ತೆಂಥವರಾದರೂ ಈ ತ್ಯಾಗವನ್ನು ಮಾಡಿ ಲೌಕಿಕದಲ್ಲಿ ಬರ್ತಿದ್ರು. ಆದರೆ ಪಾರ್ವತಿ ಹೇಳ್ತಾಳೆ, ನೀನು ಆ ಪರಮಾತ್ಮನನ್ನ ನಿಂದಿಸಬೇಡ, ಆ ನೀನು ನನಗೆ ತಪಸ್ಸಿಗೆ ಭಂಗ ಮಾಡಬೇಡ, ನಾನು ಇನ್ನು ಮುಂದೆ ತಪಸ್ಸನ್ನು ಮಾಡಬೇಕು, ನೀನು ನನ್ನ ತಪಸ್ಸಿಗೆ ಭಂಗ ಮಾಡಬೇಡ ಅಂತ ಹೇಳಿ ಆ ವೇಷಧಾರಿಯಾದಂಥ ಪರಮಾತ್ಮನಿಗೆ ಹೇಳ್ತಾ ಆಕೆ ಮುಂದೆ ಏನ್ ಮಾಡ್ತಾಳೆ ಅಂದ್ರೆ ಮತ್ತೆ ಒಂದು ತಪಸ್ಸಿಗೆ ಕುಂದಿರ್ತಾಳೆ. ತಪಸ್ಸು ಮಾಡ್ತಾ ಮತ್ತೆ ತಪಸ್ಸನ್ನು ಮಾಡುವುದನ್ನ ಈ ವೇಷಧಾರಿಯಾದಂತಹ ಶಿವ ನೋಡಿ ನಗತಾನೆ. ಎಂಥ ಅಚಲವಾದಂತಹ ಭಕ್ತಿ ಇದೆಯಲ್ಲ ಈಕೆಯಲ್ಲಿ, ಆ ಇಂಥ ಭಕ್ತಿನೇ ನನ್ನನ್ನು ಈ ಬಂಧನಕ್ಕೆ ಆ ಒಂದು ಕಾರಣ ಅಂತ ತಿಳ್ಕೊಂಡು ಪರಮಾತ್ಮ ನಕ್ಕು ಆ ವೇಷಧಾರಾಗಿ ಅಂತ ಬಂದಂತಹ ಪರಮಾತ್ಮ ಮತ್ತೆ ಮುಂದೆ ಹೋಗಿ ಮರಳಿ ಆ ಬ್ರಹ್ಮಚಾರಿಣಿ ತಪಸ್ಸವನ್ನು ಮತ್ತೆ ದೂರದಿಂದ ನೋಡ್ತಾನೆ. ಅವಾಗ ತಪಸ್ಸಿಗೆ ಮೆಚ್ಚಿದಂತಹ ವೇಷಧಾರಿಯಾದಂತಹ ಈ ಶಿವ ಆ ಮತ್ತು ಮರಳಿ ಬಂದು ಆ ಬ್ರಹ್ಮಚಾರಿಗೆ ಮತ್ತೆ ಕೇಳ್ತಾನೆ, ನೀನು ನನಗೆ ತೊಂದರೆಯನ್ನು ಕೊಡಬೇಡ, ನನ್ನ ತಪಸ್ಸಿಗೆ ಭಂಗ ಮಾಡಬೇಡ ಅಂದಾಗ ಆ ಒಂದು ಜಂಗಮ ರೂಪವಾದಂತಹ ಸನ್ಯಾಸಿ ರೂಪವಾದಂತಹ ಶಿವ ಹೇಳ್ತಾನೆ ಪ್ರತ್ಯಕ್ಷನಾಗಿ, ನೋಡು, ಆ ಶಿವನೇ ನಾನು ನಿನ್ನ ಒಂದು ತಪಸ್ಸನ್ನು ನೋಡಲಿಕ್ಕೆ ನಾನು ಪರೀಕ್ಷೆ ಮಾಡಿದೆ, ಈ ಪರೀಕ್ಷೆಯಲ್ಲಿ ನೀನು ಪಾಸಾದೆ, ಅದಕ್ಕಾಗಿ ನಿನ್ನನ್ನು ನಾನು ಮದುವೆ ಮಾಡ್ಕೋತೀನಿ ಅಂತ ಹೇಳಿ ಆ ಪರಮೇಶ್ವರ ಅಲ್ಲಿಗೆ ಆ ಒಂದು ಬ್ರಹ್ಮಚಾರಿಯನ್ನ ಮದುವೆಯನ್ನ ಮಾಡ್ಕೋತಾನೆ. ಅದೇ ಬ್ರಹ್ಮಚಾರಿ ಉಪಾಸನ ನಾವು ಮಾಡಬೇಕಾದ್ರೆ, ಅಂತ ಒಂದು ಶ್ರದ್ಧೆ ಭಕ್ತಿ ನಮ್ಮಲ್ಲಿ ಬರಬೇಕಾದ್ರೆ, ಅಂತ ಒಂದು ತ್ಯಾಗದ ಜೀವನ ಈ ದ್ರಾಕ್ಷಾಯಣಿಯ ಸ್ವರೂಪವಾದಂತಹ ದೇವಿಯನ್ನ ನಾವು ಉಪಾಸನ ಮಾಡುವುದರಿಂದ ಯಾವ ರೀತಿ ಶ್ರದ್ಧೆಯಿಂದ ಅವಳು ಪರಮಾತ್ಮನನ್ನ ಕೂಡಿಳು ಅಂದ್ರೆ ಭಕ್ತಿ ಮತ್ತು ಧ್ಯಾನದ ಒಂದು ಸಾಂಕೇತಿಕವಾದಂತಹ ಈ ಒಂದು ಮಿಲನ ಯಾವ ರೀತಿ ಇದೆ ಅಂದ್ರೆ ಅದು ಕೂಡಿದಾಗೆ ಆನಂದ ಆಗುವುದು. ಅದೇ ರೀತಿಯಾಗಿ ಪರಮಾತ್ಮನನ್ನ ಪ್ರಾಪ್ತಿಯನ್ನು ಮಾಡ್ಕೋಬೇಕಾದ್ರೆ ಈ ಈ ಒಂದು ಬ್ರಹ್ಮಚಾರಿಣಿಯ ಒಂದು ಶ್ರವಣ, ಅದಕ್ಕೆ ನಾಮಸ್ಮರಣೆಯನ್ನು ನಾವು ಮಾಡುವುದರಿಂದ ನಮಗೆ ಈ ವಿಶೇಷವಾದಂತಹ ಮಂಗ ಅಂದ್ರೆ ಬ್ರಹ್ಮಚಾರಿಣಿ ಇವಳು ಮಂಗಳ ಗ್ರಹದ ಅಧಿದೇವತೆ ಅಂತ ಕರೀತಾರೆ. ಅದಕ್ಕಾಗಿ ನಮ್ಮಲ್ಲಿರುವಂತಹ ಮಂಗಳ ಗ್ರಹಗಳ ದೋಷ ಇದ್ರೂ ನಿವಾರಣೆ ಆಗುವಂತಹ ಸಾಮರ್ಥ್ಯ ಆ ಈ ಒಂದು ಶ್ರವಣವನ್ನು ಮಾಡುವುದರಿಂದ, ಬ್ರಹ್ಮಚಾರಿಣಿ ಶ್ರವಣ ಮಾಡುವುದರಿಂದ ಅದು ಲಭಿಸ್ತದೆ. ಅದರ ಜೊತೆಗೆ ನಾವು ಆ ಆ ಬ್ರಹ್ಮಚಾರಿಣಿಯ ನಾಮಸ್ಮರಣೆಯನ್ನು ನಾವು ಮಾಡೋಣ.
ಬ್ರಹ್ಮಚಾರಿಣಿ ಮ ಸ್ತೋತ್ರ. ತಪಶ್ಚಾರಿಣಿ ತ್ವಹಿಂ ತಾಪತ್ರಯ ನಿವಾರಿಣಿಂ ಬ್ರಹ್ಮರೂಪಧಾರಾ ಬ್ರಹ್ಮಚಾರಿಣಿ ನಮಾಮ್ಯಹಂ. ಶಂಕರಪ್ರಿಯೇ ತ್ವಯಿಂ ಭುಕ್ತಿಮುಕ್ತಿ ಧ್ಯಾಯಿನಿ ಶಾಂತಿದಾ ಜ್ಞಾನದಾ ಬ್ರಹ್ಮಚಾರಿಣಿ ಪ್ರಣಾಮ್ಯಹಂ. ಈ ರೀತಿಯಾಗಿ ಈ ಬ್ರಹ್ಮಚಾರಿಯನ್ನೇ ಮಂತ್ರವನ್ನು ಸುಮಾರಾಗಿ ಒಂದು ನೂರ ಎಂಟು ಎರಡನೇ ದಿವಸ ನಾವು ಇದನ್ನು ಪಠಿಸಬೇಕು. ಅಂದರೆ ನಮ್ಮಲ್ಲಿರುವಂತಹ ಮನುಷ್ಯನಿಗೆ ವೈರಾಗ್ಯ, ಧ್ಯಾನ ಪ್ರಾಪ್ತಿಯನ್ನು ಮಾಡ್ಕೋಬೇಕಾದ್ರೆ ಮೊದಲು ಯಾವುದೇ ಉಪಾಸನೆ ಮಾಡ್ಕೋಬೇಕಾದ್ರೆ ನಮಗೆ ಮುಖ್ಯವಾಗಿ ಬೇಕಾಗಿದ್ದು ಪ್ರೇಮ ಮತ್ತು ಶ್ರದ್ಧೆ ಮತ್ತು ತ್ಯಾಗ. ಇವೆಲ್ಲವನ್ನ ನಾವು ಮಾಡ್ಕೋಬೇಕಾದ್ರೆ ಈ ಬ್ರಹ್ಮಚಾರಿಣಿಯ ಎರಡನೇ ದಿನ ಉಪವಾಸನ ಸ್ಮರಣೆಯನ್ನು, ಚಿಂತನೆಯನ್ನು ಮಾಡ್ತಾ ಮತ್ತು ಮೂರನೇ ದಿನದ ದೇವಿಯ ಒಂದು ಚರಿತ್ರೆಯನ್ನು ನಾವು ನೀವೆಲ್ಲರೂ ಶ್ರವಣ ಮಾಡೋಣ. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ತಮ್ಮ ಎಲ್ಲ ಬಂಧು ಮಿತ್ರರಿಗೂ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದ.